Hello guys, welcome back to my channel. Guys, ಎಂಥ ವಿಷಯ ಅಂತ ಹೇಳಿದರೆ, ಎಂತ ನಾನು ಹೇಳಿದೆ ಅಲ್ಲ, ಈಗ ಮಳೆಗಾಲದಲ್ಲಿ ಈಗ ನಮಗೆ ಎಂತ ಅಡುಗೆ ಮಾಡೋದು, ಎಂತ ಅಡುಗೆ ಮಾಡೋದು, ಇದೇ ತಲೆಯಲ್ಲಿರುತ್ತೆ. ಸೊ ಹಾಗಿರುವಾಗ ನಾನು ಎಂತ ಮಾಡಿದೆ ಗೊತ್ತುಂಟು? ಒಂದು ಸುಮ್ಮನೆ ಒಂದು ಸಲ್ಮಾನ್ ಅವರಿಗೆ ಖುಷಿಯಾಗಲಿ ಅಂತೇಳಿ ಮೊಟ್ಟೆ ಎಲ್ಲ, ಮೊಟ್ಟೆದು ಗ್ರೇವಿದು ಮಸಾಲೆ ಮಾಡಿ, ಅದು ಮೊಟ್ಟೆದು ಮಸಾಲೆ ಅಂತ ಅದೇ ಒಂದು ಬಿರಿಯಾನಿಗೆ ಥರ ಮಾಡೋದು, ಅದು ಬಿರಿಯಾನಿಗೆ ಕೂಡ ಒಳ್ಳೆ ಆಗ್ತದೆ. ಸೊ ಹಾಗೆ ಮಾಡಿ ಉಂಟಲ್ಲ, ಪಲಾವ್ ಎಕ್ಸ್ಟ್ರಾ ಎಕ್ಸ್ಟ್ರಾ ರೈಸ್ ಎಲ್ಲ ಬಾಯ್ಲ್ ಮಾಡಿ ಉಂಟಲ್ಲ ಗೈಸ್, ಅದು ಅದರ ಜೊತೆಗೆಲ್ಲ ಇಟ್ಟು ದಮ್ ಕೊಟ್ಟಾಗೆಲ್ಲ ಮಾಡಿ ಉಂಟಲ್ಲ, ಅವ್ರಿಗೊಂಥರದ್ದು ಮಿಕ್ಸ್ ಬಿರಿಯಾನಿ ಥರ ಮಾಡಿ ಕೊಟ್ಟಿದ್ದು ಗೈಸ್ ಪಾಪ. ಮತ್ತೆಂತ ಮಾಡೋದು, ಅವರಿಗೆ ಆ ಥರದ್ದೆಲ್ಲ ಮಾಡಿ ಕೊಟ್ಟರೆ ತಿನ್ನೋದು ಗೈಸ್. ನಮ್ಮ ಒಂದು ನನಗೆ ಸತ್ಯ ಹೇಳ್ತೇನೆ, ಟೆನ್ಷನ್ ಆಗುತ್ತೆ ನನಗೆ ಸಲ್ಮಾನ್ ಅವರದ್ದು. ಅವರಿಗೆ ಉಂಟಲ್ಲ ತರಕಾರಿ ಎಂತ ಬೇಡನೇ ಹೇಳುದು. ಅದೇ ನಾನು ಲಾಸ್ಟ್ ಟೈಮ್ ಹೇಳಿದೆ ಅಲ್ಲ ಗೈಸ್, ಎಂತ ತರಕಾರಿ ಎಲ್ಲ ತಿನ್ನದೆ ಅವರಿಗೆ ಬಾಯಿ ನಿಜ್ಜಿ ಎಲ್ಲ ಇದು ಬೀಗಿ ಅಂದರೆ ಹೀಟೆಲ್ಲ ಜಾಸ್ತಿ ಆಗಿ ತುಂಬಾ ಪ್ರಾಬ್ಲಮ್ ಆಗಿತ್ತು ನಾನು ಹೇಳಿದೆ. ಬಟ್ ಆದರೂ ಕೂಡ ಅದು ಸರಿ ಆಯ್ತಲ್ಲ, ಸರಿ ಆದಮೇಲೆ ಅವ್ರ ಬುದ್ಧಿ ಅಷ್ಟೇ. ಅದೇ ನನಗೆ ತುಂಬಾ ನಿಜ ಹೇಳ್ಬೇಕಂದ್ರೆ ತಲೆನೇ ಹಾಳಾಗುತ್ತೆ. ನಾನು ಎಷ್ಟು ತರಕಾರಿ ಎಂತ ಮಾಡಿದ್ರು ತಿನ್ನುವುದೇ ಇಲ್ಲ. ನಾನು ಮೊನ್ನೆ ಆಗಿ ತರಕಾರಿ ಎಂತ ಸಾರೆಲ್ಲ ಮಾಡಿದ್ದೆ, ಅವ್ರು ತಿನ್ನುವುದೇ ಇಲ್ಲ. ಸ್ವಲ್ಪ ಸ್ವಲ್ಪ ತಿನ್ನು, ನನಗೆ ಬೇಡ ಅಂತ ಹೇಳೋದು, ಮುಖನ ಇಷ್ಟು ಸಣ್ಣದಾಗ್ತದೆ. ಸೊ ನನಗೆ ನಿಜ ಹೇಳ್ತೇನೆ, ಅದೇ ಹೇಳುದು, ಹೊಟ್ಟೆಗೆ ನಾವು ಸರಿಯಾಗಿ ತಿಂದರೆ ಅಲ್ಲ ಗೈಸ್, ನಮಗೆ ಆರೋಗ್ಯ ಸರಿ ಇರಬೇಕಂದ್ರೆ ನಾವು ತಿನ್ನುವುದು ಕೂಡ ಹೆಲ್ತ್, ತಿನ್ನೋದು ಕೂಡ ಹೆಲ್ತಿಯಾಗಿಯೇ ಇರಬೇಕು. ಓಕೆ, ನಮಗೆ ಒಟ್ರಾಶಿ ನಮಗೆ ಬಾಯಿಗೆ ಟೇಸ್ಟ್ ಹಿಡಿಯುತ್ತೆ ಅಂತೇಳಿ ನಾವು ತಿನ್ನುವುದಲ್ಲ, ನಮ್ಮ ಆರೋಗ್ಯ ಕೂಡ ನಾವು ನೋಡ್ಕೊಳ್ಬೇಕು. ನಮ್ಮ ಆರೋಗ್ಯ ಹೆಲ್ತ್ ಇದ್ದರೆ ತಾನೇ ನಮಗೆ ಎಂತಾದರೂ ಮಾಡಲಿಕ್ಕೆ ಆಗೋದು. ಈ ಸಲ್ಮಾನ್ ಅವರಿಂದ ನನಗೆ ಕೂಡ ಎಂಥದ್ದು ಕೂಡ ತರಕಾರಿಯಲ್ಲಿ ತಿನ್ನಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಉಂಟಲ್ಲ, ನನಗೆ ಒಬ್ಬಳಿಗೋಸ್ಕರ ನಾನು ಮಾಡಬೇಕಾ? ಸೊ ಅದಕ್ಕೋಸ್ಕರ ನಂಗೆ ಮಾಡೋದೇ ಇಲ್ಲ. ಇವರಿಗೆ ಎಷ್ಟು ಹೇಳಿದ್ರೂ ಇದಾಗೋದಿಲ್ಲ. ಇವಾಗ ಮತ್ತೆ ವಾಪಸ್ ಗ್ಯಾಸ್ಟ್ರಿಕ್ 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 ಅಂತ ಹೇಳ್ತಾರೆ, ನನಗೆ ತಲೆನೇ ಹಾಳಾಗ್ತದೆ. ಸಪೋರ್ಟ್ ಮಾಡಿದೆ, thank you so much. ಮತ್ತೆ ನನ್ನ ವ್ಯೂವರ್ಸ್ ಯಾರೆಲ್ಲ ಹೊಸ ಹೊಸ ವ್ಯೂವರ್ಸ್ ಯಾರೆಲ್ಲ ವಾಚ್ ಮಾಡ್ತಿದ್ದಾರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ವೀಡಿಯೋಸ್ ವಾಚ್ ಮಾಡಿ ಪ್ಲೀಸ್. ಮತ್ತು ಅದೇ ಈ ಸಲ್ಮಾನ್ ಅವ್ರದ್ದು ಏನಂತ ಹೇಳಿದರೆ, ಫುಡ್ಡಿದೆ ನನಗೆ ಟೆನ್ಷನ್ ಆಗುತ್ತೆ. ಅದಕ್ಕೆ ಮತ್ತೆಂತ ಮಾಡೋದು, ಈ ಥರ ಮಾಡಿ ಮಂಗ ಮಾಡಿ ಕೊಟ್ಟಿದ್ದು, ತಿಂದರು. ಮೊಟ್ಟೆದಲ್ಲಿ ಮೊಟ್ಟೆಲ್ಲ ತುಂಬ ಇಷ್ಟ, ಮೊಟ್ಟೆ, ಮೀನು, ಮೀನಿದು ಫ್ರೈ ಎಲ್ಲ ತಿಂತಾರೆ, ಮೀನು ಸಾರೆಲ್ಲ ಓಕೆ. ಬಟ್ ಜಾಸ್ತಿ ಚಿಕನ್ ಮಟನ್ ಆ ಥರದ್ದೇ ಗೈಸ್. ಮಾಡು ಮಾಡು ಮಟನ್ ಸಂಪು, ಮಟನ್ ಒಳ್ಳೇದು, ಬಟ್ ಚಿಕನ್ ಹೆವಿ ತಿಂತಾರೆ, ಈ ಟೈಸನ್ ಕೋಳಿ ಅದು ಇದು ಅಂತೆಲ್ಲ ಹೇಳಿ. ಮತ್ತು ಔಟ್ಸೈಡ್ ಇವಾಗ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನನಗೆ ಸತ್ಯ ಹೇಳ್ತೇನೆ, ಔಟ್ಸೈಡ್ ತಿನ್ನೋದು ನನಗೆ ಇಷ್ಟನೇ ಅಲ್ಲ ಅವರು. ಯಾಕಂತ ಹೇಳಿದರೆ ಔಟ್ಸೈಡ್ ಈಗ ಹೋಟ್ಲಿದು ಫುಡ್ಡಿಗೆ ಮನೆ ಫುಡ್ಡಿಗೆ ಎಷ್ಟು ವ್ಯತ್ಯಾಸ ಉಂಟು. ತಿನ್ನಬೇಕು ಈಗ ಒಂದು ತಿಂಗಳಲ್ಲಿ ಒಂದೆರಡು ಸಾರಿ ಆ ಥರ ಎಲ್ಲ ತಿನ್ನಬೇಕು, ಓಕೆ. ಬಟ್ ಕಂಟಿನ್ಯೂ ತಿನ್ನಬಾರ್ದು. ಅದು ತಿನ್ನುವಾಗ ಕೂಡ ನಮಗೆ ಟೇಸ್ಟು ಕೂಡ ಆಗುತ್ತೆ ಮತ್ತು ಒಳ್ಳೆಯದು ಕೂಡ. ಅಂದರೆ ಸ್ವಲ್ಪ ಮನೆಯದು ಫುಡ್ ತಿಂದು ತಿಂದು ಬೇಜಾರಾದರೆ ಓಕೆ, ಬಟ್ ತುಂಬಾ ಟೆನ್ಷನ್ ಆಗುತ್ತೆ. ಸೊ ಯಾರೆಲ್ಲ ಮನೆಯಲ್ಲಿ ಈ ಥರ ಗಂಡಸರಿದ್ದಾರೆ ಹೇಳಿ ಆಯಿತಾ.
ಅದನ್ನು ಕೇಳಿ ನನಗೆ ಏನಾಗಬೇಕಂತ ನೀವು ಕೂಡ ಕೇಳ್ಬೋದಲ್ಲ. ಸೊ ನೀವೀಗ ಹೇಳಿ, ಎಲ್ಲವೂ ನೀನೇ ಹೇಳುದು ಅಂತ. ಮತ್ತೆ ಎಂತ ಮಾಡೋದು, ಎಲ್ಲ ಆ ಥರದ ಎಲ್ಲ ಜನರು ಇದ್ದಾರಲ್ಲ ದುನಿಯಾವಲ್ಲಿ. ದುನಿಯಾವಲ್ಲಿ ಆ ಥರ ಎಲ್ಲ ಇರುವಾಗ ಎಲ್ಲವೂ ಕೂಡ ನಮಗೆ ಗೊತ್ತಾಗಿದೆ ಅಲ್ಲ. ಸೊ ಅದಕ್ಕೆ ಹಾಗೆ ಮಾತಾಡೋದು. ಮತ್ತು ಗಾಯ್ಸ್, ತುಂಬಾ ಖುಷಿ ಆಗ್ತದೆ. ಮಾಶಾಲ್ಲ, ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ. Thank you so much. ಹಾಗೆ ಸಪೋರ್ಟ್ ಮಾಡ್ತೀರಿ ಪ್ಲೀಸ್. ಮತ್ತು ನನಗೆ ಒಂದು ಆಸೆ ಅಂತ ಹೇಳಿದರೆ, ನಾನು ನನ್ನ ಒಂದು ತಾಯಿಗೆ ಒಂದು ಪುಟ್ಟ ಮನೆ ಮಾಡಿ ಕೊಡಬೇಕು ಅಂತೇಳಿ ತುಂಬಾ ಆಸೆ ನನಗೆ. ನನಗೆ ಈ ಥರ ಎಲ್ಲರ ಹತ್ರ ನನ್ನ ತಾಯಿ ಅಕೌಂಟ್ ಶೇರ್ ಮಾಡ್ತೇನೆ, ಅಮೌಂಟ್ ಹಾಕಿ ಅಂತ ಹೇಳಿ ಆ ಥರ ಮಾಡಿ ನನಗೆ ಸತ್ಯ ಹೇಳ್ತೇನೆ, ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ತಾಯಿ ನಿಜಕ್ಕೂ ಹೇಳ್ಬೇಕಂತ ಹೇಳಿದರೆ ಅವರು ಅದೇ ಅವರ ಒಂದು ನನ್ನ ತಂದೆ ಅಂತ ಹೇಳಿಸಿ ತೀರಿ ಹೋದ್ಮೇಲೆ ಅವರ ಲೈಫ್ ಒಂಥರ ಕತ್ತಲೆ ಬಿಡಿ. ಅದೆಷ್ಟಾದರೂ ಒಂದು ಮನೆಯ ಗಂಡಸರಿ ಇಲ್ಲ ಅಂದರೆ ಅದು ಲೈಫೇ ಯಾರಿಗೂ ಬೇಡ. ಬಟ್ ನನ್ನ ತಾಯಿದು ಅಂತಂತ ಹೇಳಿದರೆ ಅವರಿಗೊಂದು ಮಗ ಇದ್ದಾನೆ, ಅವನು ಕೂಡ ಪಾಪ ಹುಷಾರಿಲ್ಲದವನು. ನನಗೆ ದಿನಾಲು ಅವರದ್ದೇ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ನಾನು ಅದೇ ಹೇಳೋದು, ನನಗೆ ಒಂದೇ ಆಸೆ, ಅವರಿಗೊಂದು ಒಂದು ಪುಟ್ಟ ಮನೆ ಒಂದು ಮಾಡಿ ಕೊಟ್ಟು ನಾನು ನೆಮ್ಮದಿನ ಸುಮ್ಮನೆ ಇರ್ತೇನೆ ಗೈಸ್. ಮತ್ತೆಂಥ ಆಸೆ ಇಲ್ಲ ನನಗೆ, ಅಷ್ಟೇ. ರೀಸೆಂಟ್ಲಿ ಆಗಿ ಅದೇ ಮನೆಯವರು ಒಂದು ಗೌರ್ಮೆಂಟ್ ಇದು ಯಾರೋ ಒಂದು ಸೇಲ್ ಮಾಡೋದು, ಪಾಪ ಜಾಗ ಒಂದು ತಗೊಂಡಿದ್ರು, ಒಂದು ಎಷ್ಟು 4, 5, 6 ಇಯರ್ಸ್ ಬ್ಯಾಕ್ ತಗೊಂಡಿದ್ರು. ನಮ್ಮ ಮನೆಯವರು ಕೂಡ, ನಮ್ಮ ಮನೆಯವರು ಅಂದರೆ ನಮ್ಮ ಮನೆಯವರು ಬೇಡ ಕಟ್ಟುವುದಲ್ಲಿ ಅಂತೆಲ್ಲ ಹೇಳಿದರು. ಬಟ್ ಅದು ನನ್ನ ಅಮ್ಮ ಇರಲಿ, ಕಡಿಮೆಯಲ್ಲಿ ಜಾಗ ಸಿಕ್ಕಿದೆ ಕಟ್ಟುವ ಅಂತೇಳಿ ಪಾಪ ಕಟ್ಟಿದ್ರು. ನನ್ನ ಅಮ್ಮನ ಬ್ರದರ್ಸ್ ಕೂಡ ಪಾಪ ಹೆಲ್ಪ್ ಮಾಡಿ, ತುಂಬ ಜನ ಹೆಲ್ಪ್ ಮಾಡಿದರು. ಅದಕ್ಕೆ ಹೆಲ್ಪ್ ಮಾಡಿ ಕೂಡ ಅದು ಕಟ್ಟಿ ಯಾವುದಕ್ಕೂ ಫಾಯ್ದೆ ಬರಲಿಲ್ಲ. ಆ ಜಾಗದ ಮತ್ತೊಂದು ಓನರ್ ಇದ್ರಂತೆ, ನಮಗೆ ಕೊಟ್ಟವರೇ ಬೇರೆ, ಆ ಜಾಗದ ಮತ್ತೊಂದು ಓನರ್ ಬೇರೆ. ಹಾಗಲ್ಲಾಗಿ ತುಂಬಾ ಇದು ಮತ್ತು ಫೈಟ್ ಮಾಡಲಿಕ್ಕೂ ನಾವು ಹೋಗಲಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ನಾವು ಗಂಡಸಿರದೆ ನಾವು ಮೂರು ಜನ ಇರಬೇಕಿತ್ತು. ಸೊ ಆವಾಗ ನಮಗೇನಾದರೂ ಮಾಡಿದ್ರು ಮಾಡಿದರು ಹೇಳಲಿಕ್ಕಿಲ್ಲ, ಅವರು ಅಷ್ಟು ತುಂಬಾ ಇದ್ದಿದ್ರು. ಸೊ ನಮಗೆ ಮತ್ತು ನಮ್ಮ ಅಮ್ಮನ ಬ್ರದರ್ಸ್ ಎಲ್ಲ ಹೇಳಿದರು ಬೇಡ, ಅಲ್ಲಿ ಬೇಡವೇ ಬೇಡ ಅಂತ ಹೇಳಿದರು. ನಾವು ಮುಕ್ಕಾಲಂಶ ಮನೆ ಕಟ್ಟಿ ಸ್ಲ್ಯಾಪ್ ಒಂದು ಹಾಕ್ಲಿಕ್ಕೆ ಮಾತ್ರ ಬಾಕಿ ಇದ್ದದ್ದು. ಬಟ್ ಎಂತ ಮಾಡಲಿಕ್ಕಿಲ್ಲ, ನಮಗೆ ಅಲ್ಲಿ ಕುತ್ಕೊಳ್ಳಿಕ್ಕೇ ಇಲ್ಲ ಅಂತ ಇತ್ತು. ಏನೋ ಏನಾಯಿತು, ಹೋಯಿತು ಆ ಮನೆ ಕೂಡ. ಹಾಗಾಗಿ ಪಾಪ ಅಮ್ಮ, ನನ್ನಮ್ಮ ಮತ್ತು ತಮ್ಮ ಬಾಡಿಗೆ ಮನೆಯಲ್ಲಿ ರೆಂಟಲ್ಲಿ ಇರುವುದು. ನನಗೆ ಕೂಡ ಅವರು ಅಲ್ಲಿ ಇಬ್ಬರು ಸ್ವಲ್ಪ ದೂರದಲ್ಲಿ ಇದ್ದಾರೆ ಅಂತ ಹೇಳಿ ನನಗೆ ತುಂಬಾ ಟೆನ್ಷನ್ ಆಗುತ್ತೆ. ರಾತ್ರಿ ಅವ್ರದ್ದೇ ನೆನಪಾಗ್ತಾ ಇರುತ್ತೆ. ಇಲ್ಲಿ ಬಂದು ಕುತ್ಕೊಳ್ಳಿ ಅಂತ ಹೇಳಿದರೆ ಅವ್ರು ಕುತ್ಕೊಳ್ಳಿ ಕೇಳೋದಿಲ್ಲ, ಅವರಿಗೆ ಅದೆಲ್ಲ ಇಷ್ಟನೇ ಇಲ್ಲ. ಅವರಿಗೆ ಅವರಷ್ಟಕ್ಕೆ ಅವ್ರು ನೆಮ್ಮದಿಯಿಂದ ಇರಬೇಕಂತ ಅವರಿಗೆ ಅದೊಂದು ಇಷ್ಟ. ಅಂದರೆ ಯಾರ ಯಾಕೆ ಅವರ ಬ್ರದರ್ಸ್ ಮನೆಗೆ ಹೋಗಿ ಕೂತ್ಕೊಳ್ಬೋದು ಅಲ್ಲ, ಅಲ್ಲಿ ತಂಗಿ ಮನೆ ಉಂಟು, ಅಲ್ಲಿ ಕೂತ್ಕೊಳ್ಳಿ. ಯಾಕೆ ಅವರಿಗೆ ಅದು ಆ ಥರ ಇಷ್ಟ? ಯಾಕಂತ ಹೇಳಿದರೆ ಅವರದೊಂದು ಅವನು ಮಗ ಹುಷಾರಿಲ್ಲದವನಿದ್ದಾನೆ. ಸೊ ಯಾಕೆ ನಾವು ಅಲ್ಲಿ ಎಲ್ಲ ಕರ್ಕೊಂಡು ಉಪದ್ರ ಮಾಡೋದು ಅಂತೇಳಿ ಅವರದೊಂದು ಥಿಂಕಿಂಗ್. ಎಂತ ಮಾಡೋದು ಹೇಳಿ? ನನಗೆ ತುಂಬಾ ಇದಾಗ್ತದೆ. ಅದಕ್ಕೋಸ್ಕರ ನಾನು ಅದಕ್ಕೆ ಹೇಳೋದು, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಜಾಸ್ತಿ ವ್ಯೂಸ್ ಕೊಟ್ಟು ಜಾಸ್ತಿ ಜನರಿಗೆ ಶೇರ್ ಮಾಡಿದರೆ ನನಗೆ ಅದರಿಂದಾದರೂ ನನಗೆ ಅವರಿಗೆ ಒಂದು ಕುತ್ಕೊಳ್ಳಿಕ್ಕೆ ಒಂದೇನಾದರೂ ಒಂದು ನನ್ನ ಕೈಯಿಂದ ಆದಷ್ಟು ಒಂದು ಸಹಾಯ ಮಾಡ್ಬೋದಲ್ಲ ಅಂತ ಹೇಳಿ ಒಂದು ಉದ್ದೇಶ ಅಷ್ಟೇ. ಮತ್ತು ಯಾವುದು ಕೂಡ ಇದಿಲ್ಲ. ಮತ್ತು ನನಗೆ ಅದೇ ನನ್ನದೊಂದು ನಮ್ಮ ಲೈಫು ಸೆಟ್ ಆಗಬೇಕು, ಕಷ್ಟದಲ್ಲಿರುವವರಿಗೂ ಕೂಡ ನಮ್ಮಿಂದ ಹೆಲ್ಪ್ ಆಗಬೇಕು. ನಮಗೆ ಅದೇ ನನ್ನ ಒಂದು ಡ್ರೀಮ್ ಅದೇ. ಮತ್ತು ಹಾಗೆ ಮಾಷಾಲ್ಲ ಅಲ್ಹಮ್ದುಲಿಲ್ಲ, ನಾನು ಅದೇ ಹೇಳೋದು, ನಮಗೆ ಕುತ್ಕೊಳ್ಳಿಕ್ಕೆ ಏನೋ ದೊಡ್ಡ ದೊಡ್ಡ ಬಂಗ್ಲೆ ಬೇಕು, ದೊಡ್ಡ ದೊಡ್ಡ ಹೈಫೈ ಕಾರ್ ಬೇಕು, ಸೊ ಆ ಥರದ್ದು ಎಂಥ ಡ್ರೀಮ್ಸ್ ಇಲ್ಲ. ಬಟ್ ನನಗೊಂದು ಸಣ್ಣ ಒಂದು ಮನೆ ಬೇಕು, ನಮಗೆ ಒಂದು ಆಚೆ ಈಚೆ ಓಡಾಡಲಿಕ್ಕೆ ನಮಗೊಂದು ವೆಹಿಕಲ್ ಇದ್ದರೆ ಸಾಕು, ನಮ್ಮ ದಿನ ಹೋಗಲಿಕ್ಕೆ ಒಂದು ನಮಗೆ ಏನಾದರೂ ಒಂದು ದುಡಿಮೆ ಇದ್ದರೆ ಸಾಕು ಅಷ್ಟೇ. ಅಲ್ಹಮ್ದುಲಿಲ್ಲ ಮಾಷಾಲ್ಲ. ನಮಗೆ ಸಾಲ ಗೀಲ ಎಂತ ಇರಬಾರ್ದು, ಯಾರಿಗೂ ಕೂಡ ಸಾಲ ಇರಬಾರ್ದು ಗೈಸ್. ಎಲ್ಲರ ಲೈಫ್ ಒಳ್ಳೆ ಕೊಳ್ಳಿಕ್ಕೆ, ತಿನ್ನಲಿಕ್ಕೆ, ಹಾಕಲಿಕ್ಕೆ ಬಟ್ಟೆಗೆ ಯಾವುದು ಕಡಿಮೆ ಇರಬಾರ್ದು, ಅಷ್ಟೇ ನಾನು ಪ್ರೇ ಮಾಡೋದು. ಎಲ್ಲರ ಲೈಫ್ ಒಳ್ಳೆದರಲ್ಲಿ ಖುಷಿ ಖುಷಿಯಾಗಿ ಇರಲಿ. ಮತ್ತು ನಾನು ಅದೇ ಇವತ್ತಿನ vlog ಇಷ್ಟೇ ಅಂತ ಇಲ್ಲ. ಮತ್ತು ಇವತ್ತು ನಾನು ಸ್ವಲ್ಪ ಉಡುಪಿಗೆಲ್ಲ ಹೋಗಿ ಬಂದೆ, ಸ್ವಲ್ಪ ಕೆಲಸ ಇತ್ತು. ನಾನು ಮತ್ತು ಸಲ್ಮಾನ್ ಅವರು ಹೋಗಿ ಬಂದ್ವಿ. ಹಾಗೆ ಗೈಸ್ ಬರುವಾಗ ಸ್ವಲ್ಪ ಬೇಕರಿಗೆ ಅದಕ್ಕೆಲ್ಲ ಹೋಗಿ ಬಂದ್ವಿ. ಅದೆಲ್ಲ ನೀವು ವ್ಲಾಗಲ್ಲಿ ಹಾಕ್ತೇನೆ, ನೀವು ನೋಡಿ. ಮತ್ತು ಗೈಸ್ ಅದು ಎಂತ ನಾನು ಹೇಳಿದ್ದು ಒಂದು ಪ್ಲೀಸ್ ನೆನಪಲ್ಲಿ ನನ್ನ ಚಾನಲ್ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಅದೇ ನನಗೆ ಇನ್ಸ್ಟಾಗ್ರಾಮ್ಗಿಂತ ನನಗೆ ಯೂಟ್ಯೂಬ್ ತುಂಬಾ ಮುಖ್ಯ ಗೈಸ್. ಸೊ ಹಾಗಿರೋ ನೀವು ಜಾಸ್ತಿ ನನ್ನ ಯೂಟ್ಯೂಬ್ ಚಾನಲನ್ನು ವಾಚ್ ಮಾಡಿ, ನನ್ನ ಒಂದು ಸಣ್ಣ ಒಂದು ಆಸೆಯನ್ನು ಬೇಗನೆ ಈಡೇರುವ ಹಾಗೆ ಮಾಡಿ. ಹಾಗೆ
ಹಾಗೆ ಗೈಸ್, ಎಸ್ಟರ್ಡೇ ನೈಟ್ ಗೋಬಿ ಮಂಚೂರಿ ತನ್ನಿ ಅಂತ ಹೇಳಿದಾಗ ಸಲ್ಮಾನ್ ಇದು ಗೋಬಿ ಮಂಚೂರಿ ತಂದರು ಗೈಸ್. ನನಗೆ ಶಾಕ್ ಆಯಿತು, ಗೋಬಿ ಮಂಚೂರಿ ಯಾಕೆ ಹೀಗೆ ಈಗ ಕಲರ್ ಹಾಕ್ಲಿಕ್ಕೆಲ್ಲ ಇಲ್ಲಲ್ಲ, ಸೊ ಹಾಗಾಗಿ ವಿದೌಟ್ ಕೆಮಿಕಲ್ ಹಾಕಿ ಮಾಡೋದು ಗೋಬಿ ಮಂಚೂರಿ. ಹಾಗೆ ಹಾಗೆ ಗೈಸ್ ಅಲ್ಲಿ ಎಗ್ ಬಾಯ್ಲ್ ಆಗ್ತಾ ಇತ್ತು, ಮತ್ತು ಅನ್ನಕ್ಕೆ ಕೂಡ ನೀರಿಟ್ಟಿದ್ದೆ. ಮತ್ತು ಇಲ್ಲಿ ಸಲ್ಮಾನ್ ಅವರು ಆನಿಯನ್ ಕಟ್ ಮಾಡ್ತಾ ಇದ್ದಾರೆ ಗೈಸ್. ಇವಾಗ ಅದು ಆನಿಯನ್ ನೋಡಿ ಸಿಪ್ಪೆ ಅದಕ್ಕೆ ಅಂಟಿರ್ತದೆ. ಇವಾಗ ಅಂತಲ್ಲ, ಯಾವಾಗಲೂ ಕೂಡ ಹಾಗೇನೆ ಒಂದೊಂದು ಸತಿ ಇರ್ತದೆ, ಒಂದೊಂದು ಸತಿ ಮಾತ್ರ ಚೆನ್ನಾಗಿರುತ್ತೆ. ಸೊ ಹಾಗೆ ಗೈಸ್, ಹಾಗೆ ಇಲ್ಲಿ ಮಸಾಲೆ ಕೂಡ ನಾನು ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಮತ್ತು ಇಲ್ಲಿ ಆನಿಯನ್ ಕೂಡ ಸ್ವಲ್ಪ ಅವರು ಕಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ ರೈಸ್ ಕೂಡ 2 ಕಪ್ ತಗೊಂಡಿದ್ದೇನೆ ಗೈಸ್. ಪಾತ್ರೆ ಕೂಡ ತೊಳಿಲಿಕ್ಕಿತ್ತು ಗೈಸ್, ಹಾಗೆ ಸ್ವಲ್ಪ ಪಾತ್ರೆ ಇತ್ತು. ಆಮೇಲೆ ಜೋರು ರಂಪದ ಮಳೆ, ಚಡಿಲು, ಮಿನ್ನು ಎಲ್ಲ ಇತ್ತು ಗೈಸ್. ಎಷ್ಟು ಚಂದ ಮಳೆ ಬರ್ತಾ ಇತ್ತು. ಆಮೇಲೆ ಗೈಸ್ ಆನಿಯನ್ ಮತ್ತು ಟೊಮೆಟೊ ಎಲ್ಲ ಕಟ್ ಮಾಡಿ ಆಯಿತು. ಹಸಿಮೆಣಸು ಇರಲಿಲ್ಲ, ಸೊ ಹಾಗಾಗಿ ಹಸಿಮೆಣಸು ಇತ್ತು ಗೈಸ್, ಹಾಕಲಿಲ್ಲ. ಯಾಕೆ ಗೊತ್ತಾ, ನಾನು ಅಲ್ಲಿ ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಹಸಿಮೆಣಸು ಹಾಕಿದ್ದೆ. ಸೊ ಹಾಗೆ ಇಲ್ಲಿ ಅನ್ನ ಕೂಡ ಬಾಯ್ಲ್ ಆಗ್ತಾ ಉಂಟು. ಇದನ್ನು ಇವಾಗ ಉಂಟಲ್ಲ ನಾವು ಸ್ಟ್ರೈನರ್ಗೆ ಹಾಕಿ ಡ್ರೈ ಇದಂತ ನೀರು ಇದು ಮಾಡಬೇಕು. ಆಮೇಲೆ ಒಂದು ಕುಕ್ಕರ್ ಇಟ್ಟು ಅದರಲ್ಲಿ ಅನ್ನ ಎಲ್ಲ ಡ್ರೈ ಆದಮೇಲೆ ಉಂಟಲ್ಲ ಆಯಿಲ್ ಹಾಕಬೇಕು. ಒಂದು 5-6 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಬೇಕು ಗೈಸ್. ಯಾವ ಆಯಿಲ್ ಅಂತ ಹೇಳಿದರೆ ಸನ್ಫ್ಲವರು, ಮತ್ತು ಇಲ್ಲ ಅಂತ ಹೇಳಿದರೆ ಆಲಿವ್ ಆಯಿಲ್ ಯಾವುದು ಹಾಕ್ಬೋದು. ಮತ್ತು ಇದು ತೆಂಗಿನೆಲ್ಲ ಹಾಕಬೇಡಿ.
ಮತ್ತು ಆನಿಯನ್ ಹಾಕಬೇಕು, ಚೆನ್ನಾಗಿ ಸ್ಲೈಸ್ ಮಾಡಿ ಕಟ್ ಮಾಡಿರೋ ಆನಿಯನ್, ಆಮೇಲೆ ಟೊಮೆಟೊ ಹಾಕಿ ಸ್ವಲ್ಪ ಮಂಜಲ್ ಪುಡಿ ಮತ್ತು ಉಪ್ಪು ಹಾಕಿ ಬಾಯ್ಲ್ ಸಿಟಿ ತೆಗಿಲಿಕ್ಕೆ ಇಡಬೇಕು. ನಿಮಗೆ ಇಷ್ಟ ಇದ್ದರೆ ಮತ್ತು ನಿಮಗೆ ಹಸಿಮೆಣಸೆಲ್ಲ ಹಾಕ್ಬೋದು, ಖಾರ ಮತ್ತು ಜಾಸ್ತಿ ಬೇಕಂತ ಹೇಳಿದರೆ. ಮತ್ತು ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕಬೇಕು ಗೈಸ್. ಆಮೇಲೆ ಒಂದು 4-5 ಸಿಟಿ ತೆಗಿಬೇಕು ವಿಸಿಲ್. ಓಕೆ, ಮತ್ತು ಗೈಸ್ ನೀವು ನನ್ನ ಚಾನಲ್ ಹೊಸ ವ್ಯೂಸ್ ಆದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಗೈಸ್ ಇಲ್ಲಿ ನೋಡಿ ಎಗ್ಗೆಲ್ಲ ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಇಡೀ ಇಡೀ ಎಗ್ ಹಾಕ್ಬೋದು, ಬಟ್ ಕಟ್ ಮಾಡಿ ಹಾಕಿದರೆ ಸ್ವಲ್ಪ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ, ಒಳಗೆಲ್ಲ ಮಸಾಲೆ ಹೋಗಿ. ಹಾಗೆ ನಾನು ಇಲ್ಲಿ ನೋಡಿ ಸಿಟಿ ಹೋಗಿ ಮಸ್ತ್ ಇದು ಆನಿಯನ್ ಸ್ವಲ್ಪ ಆ ಥರ ಬಾಯ್ಲ್ ಆಗಬೇಕು. ಮತ್ತು ಮಸಾಲೆ ಹಾಕಿ ಈ ಥರ ಮಿಕ್ಸ್ ಮಾಡಬೇಕು ಗೈಸ್. ಎಷ್ಟು ಚಂದ ಘಮ ಘಮ ಸ್ಮೆಲ್ ಗೊತ್ತಾ, ಎಷ್ಟು ಒಳ್ಳೆ ಆಗ್ತದೆ, ಕಮ್ಮನೆ ಕಮ್ಮನೆ ಇರ್ತದೆ. ಬಿರಿಯಾನಿಗೆಲ್ಲ ಬೆಸ್ಟ್ ಮಸಾಲೆ, ಎಟ್ಟಿ ಎಲ್ಲ ಹಾಕಿ ಮಾಡಬೇಕು, ಒಳ್ಳೆ ಟೇಸ್ಟ್ ಆಗುತ್ತೆ ಗೈಸ್ ಈ ಮಸಾಲೆ. ಎಂತ ಜಾಸ್ತಿ ಅಂತ ಕೆಲಸನೇ ಇಲ್ಲ. ಮಸಾಲೆ ಹೇಗೆ ರುಬ್ಬುದು ಅಂತ ಹೇಳಲಿಲ್ಲ ಅಲ್ಲ, ಮಸಾಲೆ ಎಂತ ಇಲ್ಲ ಗೈಸ್. ಕೊತ್ತಂಬರಿ ಸೊಪ್ಪು, ಒಂದು ಪೀಸ್ ಈರುಳ್ಳಿ, ಆಮೇಲೆ ಎಂತ ಹಸಿಮೆಣಸು ಅಷ್ಟೇ. ಮತ್ತು ಕೊಟ್ಟೆ ಮತ್ತು ಬಾದಾಮಿ ಹಾಕಿ ಸ್ವಲ್ಪ ಸ್ವಲ್ಪ ಎಲ್ಲ ಬಿಸಿ ಮಾಡೋದು. ಬಿಸಿ ಮಾಡಿ ಮತ್ತೆ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡೋದು ಅಷ್ಟೇ, ಮತ್ತು ಎಂತ ಹಾಕಲಿಲ್ಲ. ಆಮೇಲೆ ಗೈಸ್ ಮಸಾಲೆ ಜಾಸ್ತಿ ಬಾಯ್ಲ್ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದು. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು ಆಯಿತು. ಅಲ್ಲಿ ಮತ್ತು ಅಲ್ಲಿ ಸೈಡಿಗೆ ಇಡೋದು. ಮತ್ತು ಅನ್ನ ತೆಗೆದು ಫಸ್ಟಿಗೆ ಸ್ವಲ್ಪ ಮಸಾಲೆ ಹಾಕೋದು, ಮತ್ತು ಅನ್ನ ಹಾಕೋದು, ಮತ್ತು ತುಪ್ಪ ಹಾಕೋದು, ಮತ್ತು ವಾಪಸ್ ಅದರ ಮೇಲೆ ಮಸಾಲೆ ಹಾಕೋದು, ಅನ್ನ ಹಾಕೋದು, ತುಪ್ಪ ಹಾಕೋದು. ಆಮೇಲೆ ಸ್ವಲ್ಪ ಬಂದ್ ಮಾಡಿ ದಮ್ಮಿಗಿಟ್ಟು ಬಿಡೋದು. ಮತ್ತು ಗೈಸ್ ಅದರದ್ದು ಮಸಾಲೆ ಹೇಗೆ ನಾನು ಮಾಡಿದ ಸ್ವಲ್ಪ ಅರ್ಥ ಆಗಲಿಲ್ಲ, ಮತ್ತು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ವಾಪಸ್ ನಿಮಗೆ ಹೇಳ್ತೇನೆ ಮಸಾಲೆ ಹೇಗೆ ಆಗಿದೆ ಅಂತ ಹೇಳಿದರೆ ತಿಂತಾನೆ ಇರಬೇಕಂತ ಅನಿಸ್ತದೆ, ಅಷ್ಟು ಟೇಸ್ಟಿಯಾಗಿ ಆಗುತ್ತೆ ಗೈಸ್. ಮಸಾಲೆ ಮಾಡಲಿಕ್ಕೆ ಜಾಸ್ತಿ ಕೆಲಸನೇ ಇಲ್ಲ, ಸೊ ಅದು ಈಸಿ, ಹಾಗಾಗಿ ತುಂಬಾ ಟೇಸ್ಟ್ ಕೂಡ ಆಗ್ತದೆ ಗೈಸ್. ಹಾಗೆ ಮತ್ತು ಇಲ್ಲಿ ಸಲ್ಮಾನ್ ಲೇಸ್ ತಿಂತ ಇದ್ರು, ನನಗೆ ಕೂಡ ಕೊಡ್ತಿದ್ರು, ನನಗೆ ತುಂಬಾ ಇಷ್ಟ ಲೇಸ್.
ಎಂತ ಮಗುವಿಗೆ ಈಗ ಕೊಡುದು ಸುಮ್ಮನೆ ಗಲೀಜು ಬುದ್ಧಿ? ಹಾಂ, ಅವಳಿಗೆ ಸುಮ್ಮನೆ ಈಗ ನೀವು ಕೊಡ್ತಾ ಇದ್ದದ್ದು, ಇಷ್ಟು ಇಷ್ಟು ತನಕ ನೀವೆಲ್ಲ ತಿಂದದ್ದು ಅಲ್ಲ.
ನನ್ನ ಎಷ್ಟು ಕೊಟ್ಟಿದ್ದೇನೆ, ಮಕ್ಕಳಿಗೆ ಜಾಸ್ತಿ ಕೊಡಬಾರ್ದು ಲೇಸ್ ಎಲ್ಲ.
ಮತ್ತೆಂತಕ್ಕೆ ಕೊಡುದು ಈಗ ಕನ್ನಗೆಟ್ಟಿಗೆ ವಿಡಿಯೋ ಮಾಡಿದಕ್ಕ?
ವಿಡಿಯೋ ಮಾಡಲಿಕ್ಕೆ ಯಾರು ಹೇಳಿದ್ದಾರೆ?
ನೀವು ನಾನು ಸ್ಟಾರ್ಟ್ ಮಾಡಿದಾಗ ಯಾಕೆ ಕೊಟ್ಟಿದ್ದು?
5 ಗಂಟೆ ಕೂತು ಮೊದಲು ಕೊಟ್ಟದ್ದು ಏಕೆ ತೋರಿಸ್ತಿದ್ದೆ ನೀನು?
ಅದು ನಾನು ನೋಡಲಿಲ್ಲ, ನನ್ನ ಕೆಲಸ ಕೆಲಸ.
ಓಪನ್ ಮಾಡಿದ ಆಗಲೇ.
ಗೈಸ್ ಇಲ್ಲಿ ಅನ್ನ ಕೂಡ ದಮ್ಮಿಗೆ ಇಟ್ಟೆ ನಾನು. ಒಂದು 5 ಮಿನಿಟ್ಸ್ ಲೋ ಫ್ಲೇಮಲ್ಲಿ ದಮ್ಮಿಗೆ ಇಟ್ಟರೆ ಆಯಿತು. ಬೇಕಾದರೆ ನಿಮಗೆ ಇದಕ್ಕೆ ನೀವು ಗಾರ್ನಿಷಿಗೆ ಆನಿಯನ್ ಫ್ರೈ ಮಾಡಿ ಮತ್ತು ಕಲರೆಲ್ಲ ಹಾಕ್ಬೋದು. ಬಟ್ ಯಾಕೆ ಸುಮ್ಮನೆ ಕೆಮಿಕಲೆಲ್ಲ ತಿನ್ನೋದಂತ ಹೇಳಿ ನ್ಯಾಚುರಲ್ ಆಗಿಯೇ ತಿನ್ನುವ ಅಂತ ಹೇಳಿ ಸುಮ್ಮನೆ ಅಷ್ಟೇ. ಅಂದರೆ ಬೇಡ ಫುಡ್ ಕಲರೆಲ್ಲ ಹಾಕೋದು ಅಂತೇಳಿ ಅದಕ್ಕೆ ಈ ಥರ ಮಾಡಿದ್ದು. ಇಲ್ಲಾಂತೇಳಿ ಸ್ವಲ್ಪ ಸ್ವಲ್ಪ ಕಲರೆಲ್ಲ ಹಾಕ್ಬೋದು. ಯಾಕೆ ನಾವೇ ತಿನ್ನೋದಲ್ಲ, ಎಂತ ಬಿರ್ಂದರೆಲ್ಲ ಬರುವುದಿಲ್ಲಲ್ಲ, ಬಿರ್ಂದರೆಲ್ಲ ಬಂದರೆ ಮಾತ್ರ ಆ ಥರ ಮಾಡ್ಬೋದು ಅಂತ ಅವರು ನೋಡಲಿಕ್ಕೆ ಚಂದ ತೋರ್ತದೆ, ಬಿರ್ಂದರೊಳಗೆ ತಿನ್ನುವಾಗಂತ ಬಿರಿಯಾನಿ ಸಹ ಥರ ತೋರ್ತದೆ ಅಂತೇಳಿ ಅಷ್ಟೇ. ಮತ್ತು ನೋಡಿ ಅನ್ನ ಎಲ್ಲ ಆಯಿತು, ನಾನು ಮಿಕ್ಸ್ ಎಲ್ಲ ಮಾಡಿದ್ದೇನೆ, ಊಟ ಕೂಡ ಮಾಡಿ ಆಯಿತು. ಇದು ನೆಕ್ಸ್ಟ್ ಡೇ ನಾವು ಹೋಟ್ಲಿಗೆ ಹೋದಾಗ ನಾವು ತೆಗ್ದಿದ್ದು ಗೈಸ್. ಹಾಗೆ ನೋಡಿ ಇಲ್ಲಿ ಅಲ್ಲಿಂದ ರಿಬ್ಬನ್ ಬಲೂನ್ಸಿಗೆ ಸ್ವಲ್ಪ ಬಂದು ನೋಡುವ ಎಂತ ತಿನ್ಲಿಕ್ಕೆಲ್ಲ ಉಂಟಂತ. ಅಷ್ಟೇನು ಇರಲಿಲ್ಲ, ಬಟ್ ಇದ್ದದ್ದು ತಗೊಂಡು ಹೋದ್ವಿ. ಹೋಗ್ತಾ ಇದ್ದೇವೆ ಗೈಸ್. ಹಾಗೆ ಶನ್ಸಲ್ಲಿ ಯಾರಿಗೊಬ್ರಿಗೆ ಟಾಟ ಮಾಡ್ತಾ ಇದ್ದಾಳೆ ನೋಡಿ ಅಂತೆ ನಮ್ಮ ಶನ್ಸ, ಮಾಷಾ ಅಲ್ಲಾ.
ಮತ್ತು ತುಂಬ ಜನ ಕೇಳ್ತಾ ಇದ್ರು ಹೇಗೆ ಪಿಂಪಲ್ಸ್ ಎಲ್ಲ ಹೋಗಿದ್ದು ಅಂತೆಲ್ಲ ಹೇಳಿ. ಇನ್ಶಾಲ್ಲ ನಾನು ಅದರ ವ್ಲಾಗ್ ಕೂಡ ಬೇಗನೆ ಮಾಡ್ತೇನೆ. ನಾನು ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದೆ, ಯಾವುದ್ರಲ್ಲೆಲ್ಲ ನನಗೆ ರಿಸಲ್ಟ್ ಸಿಕ್ತು, ಮತ್ತು ಇವಾಗ ಯಾವುದು ಯೂಸ್ ಮಾಡ್ತಾ ಇದ್ದೇನೆ, ಸೊ ಎಲ್ಲವೂ ನಾನು ಹೇಳ್ತೇನೆ. ಓಕೆ ಗೈಸ್, ನೀವು ಕೂಡ ಅದೇ ಥರ ಮಾಡ್ಬೋದು. ಬಟ್ ನಾನು ಏನು ಮಾಡಿ ನನ್ನ ಫೇಸ್ ಹೇಗೆ ಹಾಗೆ ಆಗಿದ್ದು, ಯಾವುದರಿಂದ ಆಗಿದ್ದು ಎಲ್ಲವೂ ನಾನು ನಿಮಗೆ ಡೀಟೇಲ್ಸಾಗಿ ಹೇಳ್ತೇನೆ. ಓಕೆ, ಮತ್ತೆ ಆಯಿತು ಗೈಸ್, ಮಾಷಾ ಅಲ್ಲ. ಇನ್ನೊಂದು ಚೂರು ಚೂರಲ್ಲಿ ಕಲೆ ಉಂಟು, ಅದು ಇನ್ನು ಹೋದರೆ ಆಯಿತು. ಮತ್ತು ಅದೇ ನನ್ನದು ಎಂತ ಮಾಡೋದು ಇವಾಗ, ನಾನು ವೀಡಿಯೋಸ್ ಎಂಡ್ ಮಾಡಿ ಆಯಿತು, ಜಾಸ್ತಿ ಮಾತಾಡಿ ಮತ್ತೆ ಲಾಂಗ್ ಆಗ್ತದೆ. ಸೊ ಗೈಸ್, ಓಕೆ, ಇನ್ಶಾಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಬಾಯ್ ಬಾಯ್. ಇವಾಗ ನನಗೆ ವಾಪಸ್ ಕುಕ್ಕಿಂಗ್ ಮಾಡಲಿಕ್ಕುಂಟು ಗೈಸ್. Take care all. ಹಾಗೆ ಗೈಸ್, ನನ್ನ ಒಂದು ಸಣ್ಣ ಕುಕ್ಕಿಂಗ್ ವೀಡಿಯೋಸ್ ನೋಡಿ ನಿಮಗೂ ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡಿ, ಮತ್ತು ನೀವು ಕೂಡ ನನ್ನ ವೀಡಿಯೋಸನ್ನು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.